ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಮಾತಾಡಕ್ ಹೊರಟಿರೋದು ಈ ವಾರ ರಿಲೀಸ್ ಆದ ಬಹುನಿರೀಕ್ಷಿತ Rakkasapuradol ಚಿತ್ರದ ಬಗ್ಗೆ. ರಾಜ್ ಬಿ ಶೆಟ್ಟಿಯವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಅಂದಮೇಲೆ ಅಲ್ಲಿ ಏನೋ ಒಂದು ವಿಶೇಷತೆ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಈ ಸಿನಿಮಾ ಹೇಗಿದೆ, ಯಾಕೆ ನೀವಿದನ್ನ ನೋಡ್ಬೇಕು, ಬನ್ನಿ ತಿಳಿಯೋಣ. ಕನ್ನಡ ಚಿತ್ರರಂಗದಲ್ಲಿ ರಾಜ್ ಬಿ ಶೆಟ್ಟಿ ಅಂದ ತಕ್ಷಣ ನಮಗ್ ನೆನಪಾಗೋದು ಕೇವಲ ಒಬ್ಬ ನಟನಲ್ಲ, ಬದಲಾಗಿ ಒಬ್ಬ ಪರಿಪೂರ್ಣ ಕಲಾಕಾರ. Rakkasapuradol ಚಿತ್ರದಲ್ಲಿ ಅವರು ನಿರ್ವಹಿಸಿರುವ ಶಿವ ಎಂಬ ಪೊಲೀಸ್ ಆಫೀಸರ್ ಪಾತ್ರವು ಅವರ ವೃತ್ತಿಜೀವನದ ಮತ್ತೊಂದು ಮೈಲಿಗಲ್ಲು ಎನ್ನಲು ಯಾವುದೇ ಅತಿಶಯೋಕ್ತಿಯಿಲ್ಲ. ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಪೊಲೀಸ್ ಅಧಿಕಾರಿ ಎಂದ್ರೆ ಅಬ್ಬರದ ಡೈಲಾಗ್, ಫೈಟ್ ಮತ್ತು ಫಿಟ್ ಆಗಿರುವ ವ್ಯಕ್ತಿತ್ವವನ್ನ ನಾವು ನೋಡಿರ್ತೇವೆ. ಆದ್ರೆ ಇಲ್ಲಿ ರಾಜ್ ಬಿ ಶೆಟ್ಟಿಯವರು ಆ ಹಳೆಯ ಇಮೇಜನ್ನ ಸಂಪೂರ್ಣವಾಗಿ ಮುರಿದು ಹಾಕಿದ್ದಾರೆ. ಅವರು ನಿರ್ವಹಿಸಿರುವ ಶಿವ ಎಂಬ ಪಾತ್ರ ಒಬ್ಬ ಕುಡುಕ, ತನ್ನ ಜೀವನದ ಬಗ್ಗೆ ಅಸಡ್ಡೆ ಹೊಂದಿರುವ ಮತ್ತು ಮಾನಸಿಕವಾಗಿ ಜರ್ಜರಿತಗೊಂಡಿರುವ ವ್ಯಕ್ತಿ. ಈ ಪಾತ್ರದ ಹತಾಶೆ, ಕೋಪ ಮತ್ತು ಅಸಹಾಯಕತೆಯನ್ನ ರಾಜ್ ಅವರು ಅದೆಷ್ಟು ನೈಜವಾಗಿ ತೆರೆಯ ಮೇಲೆ ತಂದಿದ್ದಾರೆ ಅಂದ್ರೆ ಪ್ರೇಕ್ಷಕರಿಗೆ ಅಲ್ಲಿ ರಾಜ್ ಕಾಣಿಸೋದಿಲ್ಲ, ಬದಲಾಗಿ ರಕ್ಕಸಪುರದ ಆ ನೊಂದ ಪೊಲೀಸ್ ಅಧಿಕಾರಿ ಮಾತ್ರ ಕಾಣ್ತಾನೆ. ರಾಜ್ ಬಿ ಶೆಟ್ಟಿಯವರ ನಟನೆಯ ದೊಡ್ಡ ಶಕ್ತಿ ಅಂದ್ರೆ ಅವರ ಸೆಟ್ ಬ್ಯಾಕ್ ಅಭಿನಯ. ಅಂದ್ರೆ ಅಬ್ಬರಿಸದೆ ಕೇವಲ ಮೌನದ ಮೂಲಕವೇ ಭಾವನೆಗಳನ್ನ ವ್ಯಕ್ತಪಡಿಸೋದು. Rakkasapuradol ಚಿತ್ರದಲ್ಲಿ ಎಷ್ಟೋ ದೃಶ್ಯಗಳಲ್ಲಿ ಅವರಿಗೆ ಸಂಭಾಷಣೆಗಳೇ ಇಲ್ಲ. ಕೇವಲ ಸಿಗರೇಟ್ ಸೇದುತ್ತಾ ಆ ಊರಿನ ನಿಗೂಢತೆಯನ್ನ ನೋಡುವ ಅವರ ಕಣ್ಣುಗಳು ಸಾವಿರಾರು ಕತೆಗಳನ್ನ ಹೇಳುತ್ತವೆ. ಕೊಲೆ ರಹಸ್ಯವನ್ನ ಭೇದಿಸುವಾಗ ಅವರ ಮುಖದಲ್ಲಿ ಮೂಡುವ ಗಂಭೀರತೆ ಮತ್ತು ಆತಂಕದ ಎಕ್ಸ್ಪ್ರೆಷನ್ಗಳು ಪ್ರೇಕ್ಷಕರನ್ನ ಕತೆಯೊಳಗೆ ಇಳಿಸುತ್ತವೆ. ಇನ್ನು ನಿರ್ದೇಶಕ Ravi Saranga ಅವರು ಮೊದಲ ಪ್ರಯತ್ನದಲ್ಲೇ ಅದ್ಭುತವಾಗಿ ಗೆದ್ದಿದ್ದಾರೆ. ಕಥೆ ಕೇವಲ 2 ಗಂಟೆ 7 ನಿಮಿಷಗಳಷ್ಟಿದ್ದು ಎಲ್ಲೂ ಎಳೆದಾಡದೆ ಅತ್ಯಂತ ವೇಗವಾಗಿ ಸಾಗುತ್ತದೆ. ಪ್ರತಿ ಹಂತದಲ್ಲೂ ಹೊಸ ಹೊಸ ಟ್ವಿಸ್ಟ್ಗಳು ಪ್ರೇಕ್ಷಕರನ್ನು ಸೀಟಿನ ತುದಿಯಲ್ಲಿ ಕೂರಿಸುತ್ತವೆ. ರಕ್ಕಸಪುರ ಎಂಬ ಊರಲ್ಲಿ ನಡೆಯುವ ಸರಣಿ ಕೊಲೆಗಳು ಮನುಷ್ಯ ಮಾಡುತ್ತಿದ್ದಾನೋ ಅಥವಾ ಯಾವುದೋ ಅದೃಶ್ಯ ಶಕ್ತಿಯೋ ಎಂಬ ಕೌತುಕವನ್ನು ಚಿತ್ರದ ಅಂತ್ಯದವರೆಗೂ ಕಾಪಾಡಿಕೊಳ್ಳಲಾಗಿದೆ. ವಿಜ್ಞಾನ ಮತ್ತು ಮೂಢನಂಬಿಕೆಯ ನಡುವಿನ ಸಂಘರ್ಷವನ್ನು ಇಲ್ಲಿ ಚೆನ್ನಾಗಿ ತೋರಿಸಲಾಗಿದೆ. ಇನ್ನು ತಾಂತ್ರಿಕ ವಿಷಯಕ್ಕೆ ಬರೋದಾದ್ರೆ, Arjun Janya ಅವರ ಹಿನ್ನೆಲೆ ಸಂಗೀತ ಸಿನಿಮಾದ ತೀವ್ರತೆಯನ್ನ ಹೆಚ್ಚಿಸಿದೆ. ವಿಲಿಯಂ ಡೇವಿಡ್ ಅವರ ಛಾಯಾಗ್ರಹಣ ರಕ್ಕಸಪುರದ ಆ ರಹಸ್ಯಮಯ ವಾತಾವರಣವನ್ನ ಕಣ್ಣಿಗೆ ಕಟ್ಟುವಂತೆ ಸೆರೆ ಹಿಡಿದಿದೆ. ಚಿತ್ರದ ಕಲಾವಿದರಾದ ಸ್ವಾತಿಷ್ಠ ಕೃಷ್ಣನ್, ಅರ್ಚನಾ ಕೊಟ್ಟಿಗೆ, ಗೋಪಾಲ್ ದೇಶಪಾಂಡೆ ಮತ್ತು ಅನಿರುದ್ಧ್ ಭಟ್ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ಪ್ರತಿ ಪಾತ್ರಕ್ಕೂ ತನ್ನದೇ ಆದ ಮಹತ್ವವಿದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ, ನೀವು ಸಸ್ಪೆನ್ಸ್, ಥ್ರಿಲ್ಲರ್, ಮರ್ಡರ್ ಮಿಸ್ಟ್ರಿ ಅಥವಾ ರಾಜ್ ಬಿ ಶೆಟ್ಟಿಯವರ ವಿಭಿನ್ನ ಸಿನಿಮಾಗಳ ಅಭಿಮಾನಿಯಾಗಿದ್ರೆ Rakkasapuradol ನಿಮ್ಗೆ ಒಂದು ಕಂಪ್ಲೀಟ್ ಎಂಟರ್ಟೈನರ್ ಪ್ಯಾಕೇಜ್.
ಕುಟುಂಬದ ಜೊತೆಗೂ ಹೋಗಿ ನೋಡಬಹುದಾದಂತಹ ಉತ್ತಮ ಸಿನಿಮಾ ಇದಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಇಂತಹ ಕಂಟೆಂಟ್ ಆಧಾರಿತ ಸಿನಿಮಾಗಳು ಹೆಚ್ಚಾಗಿ ಬರಬೇಕು. Rakkasapuradol ಈ ವರ್ಷದ ಬೆಸ್ಟ್ ಸಸ್ಪೆನ್ಸ್ ಥ್ರಿಲ್ಲರ್ ಸಾಲಿಗೆ ಸೇರುತ್ತೆ. ತಪ್ಪದೇ ಥಿಯೇಟರ್ನಲ್ಲಿ ನೋಡಿ.